ನಮಸ್ಕಾರ ಎಲ್ಲರಿಗೆ. ಯಾರೆಲ್ಲ ಸ್ಕಾಲರ್ಶಿಪ್ ತೊಗೊಳ್ತಾ ಇದ್ದಾರೆ, ಅಂದರೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಯಾರೆಲ್ಲ ಅಪ್ಲೈ ಮಾಡಿದ್ರ, ಅಪ್ಲೈ ಮಾಡಿದ್ರು ಕೂಡ ಇನ್ನೂ ಹಣ ಬಂದಿಲ್ಲ ಅಂಥವ್ರಿಗೆ ಈ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಹಣ ಬಂದಿಲ್ಲ ಅಂತ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಏನೋ ಯಾಕೆ ಬಂದಿಲ್ಲ, ಏನೋ ಒಂದು ಸಮಸ್ಯೆ ಆಗಿದೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ಏನೋ ಕಾರ್ಮಿಕ ಕಟ್ಟಡ ಇಲಾಖೆಯಿಂದ ಬಂದಿರೋ ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಆ ಒಂದು ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಕಾರ್ಮಿಕ ಕಾರ್ಡ್ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದವ್ರಿಗೆ ಯಾಕೆ ಹಣ ಬಂದಿಲ್ಲ, ಏನು ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಸೊಲ್ಯೂಷನ್ ಏನು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ತುಂಬಾ ಯೂಸ್ಫುಲ್ ಇರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನಿಮಗೆ ಕೊನೆಯ ತನಕ ನೋಡಿದ್ರೇ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಜೊತೆ ಕ್ಯಾನ್ಸಲ್ ಆದವರ ಲಿಸ್ಟ್, ಅಂದರೆ ಏನು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿರ್ತಾರೆ ಅಂಥವರ ಹಣ ಏನು ಸ್ಕಾಲರ್ಶಿಪ್ ಕ್ಯಾನ್ಸಲ್ ಆಗಿದೆ, ಆ ಒಂದು ಕ್ಯಾನ್ಸಲ್ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದಾರಂತೆ. ಅದನ್ನು ಯಾವ ಥರ ನಿಮ್ಮ ಮೊಬೈಲಲ್ಲೇ ನೀವು ಯಾವ ಥರ ಚೆಕ್ ಮಾಡ್ಕೋಬೇಕು, ಹಾಗೆ ಆ ಒಂದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಮರೀದೆ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮರೀದೆ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. labour card scholarship, ಈ ಒಂದು ಸ್ಕಾಲರ್ಶಿಪ್ಗೆ ಸಾಕಷ್ಟು ಜನ ಅಪ್ಲಿಕೇಶನ್ನ ಹಾಕಿರ್ತಾರೆ. ಅಂದರೆ ಏನು ಸ್ಕಾಲರ್ಶಿಪ್ ಪಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ ಅಂಥವ್ರೆಲ್ಲರೂ ಕೂಡ ಅಪ್ಲೈನ ಮಾಡಿರ್ತಾರೆ. ಆದರೆ ಸ್ವಲ್ಪ ಜನಕ್ಕೆ ಮಾತ್ರನೇ ಈ ಒಂದು ಹಣ ಬಂದಿರೋವಂಥದ್ದು. ಏನು ವಿದ್ಯಾರ್ಥಿ ವೇತನ ಇದೆ ಸ್ಕಾಲರ್ಶಿಪ್, ಅದು ಸ್ವಲ್ಪ ಜನಕ್ಕೆ ಮಾತ್ರನೇ ಬಂದಿರೋವಂಥದ್ದು. ಆದರೆ ಇನ್ನೂ ಸ್ವಲ್ಪ ಜನಕ್ಕೆ ಬಂದಿಲ್ಲ. ಅದಕ್ಕೆ ಕೂಡ ಕಾರಣ ಏನು ಅನ್ನೋದನ್ನು ಕೂಡ ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಕೂಡ ಬಂದಿದೆ. ಏನೋ ಒಂದು ಅಪ್ಡೇಟು, ಏನೋ ಒಂದು ಸೊಲ್ಯೂಷನ್ ಅನ್ನೋದನ್ನು ಕೂಡ ಅವರೇ ತಿಳಿಸಿದ್ದಾರೆ. ನಿಮಗೆ ಹಣ ಬಂದಿಲ್ಲ ಅಂತೇಳಿ ಹಾಗೆ ಒಂದು ಲೀಸ್ಟನ್ನು ಬಿಡುಗಡೆ ಮಾಡಿಲ್ಲ, ಅದಕ್ಕೆ ಏನು ಸೊಲ್ಯೂಷನ್ ಅನ್ನೋದನ್ನು ಕೂಡ ಕೊಟ್ಟಿದ್ದರೆ. ಅದ್ರ ಜೊತೆ ಇಷ್ಟು ದಿನಾಂಕ, ಅಂದರೆ ಈ ಒಂದು ದಿನಾಂಕದ ಒಳಗಡೆನೇ ನೀವು ಆ ಸೊಲ್ಯೂಷನ್ನ ಇದು ಮಾಡಿಬಿಟ್ಟು ಪ್ರಾಬ್ಲಮ್ನ ಸಾಲ್ವ್ ಮಾಡಿಬಿಟ್ಟು ಮತ್ತೆ ರೀ ಅಪ್ಲೈ ಮಾಡ್ಬೋದು ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಸೊ ಎಲ್ಲದನ್ನು ಕೂಡ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕಟ್ಟಡ ಕಾರ್ಮಿಕ ಇಲಾಖೆ ಅಂದರೆ labour card, ಈ ಲೇಬರ್ ಕಾರ್ಡ್ನ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ಒಂದು ಲೇಬರ್ ಕಾರ್ಡ್ಗೆ ಯಾವ ಥರ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನು ಕೂಡ ತಿಳಿಸಿದ್ದೀನಿ. ಹಾಗೆ ಈ ಒಂದು ಲೇಬರ್ ಕಾರ್ಡಿಂದ ಏನೆಲ್ಲ ಫೆಸಿಲಿಟೀಸ್ ಇದೆ, ಸಹಾಯ ಯಾವ್ಯಾವ ಥರ ಮಾಡ್ಬೋದು, ಅಂದರೆ ಯಾವ್ಯಾವ ಥರ ನಮ್ಮ ಮಕ್ಕಳಿಗಾಗಿರ್ಬೋದು ಅಥವಾ ನಮಗೆ ವಯಸ್ಸಾದಮೇಲೆ ಆಗಿರ್ಬೋದು, ನಮಗೆ ಬಸ್ ಫೆಸಿಲಿಟಿ ಆಗಿರ್ಬೋದು, ಅಥವಾ ನಮಗೆ ಅಂದರೆ ನಮ್ಮ ಅವರ ಹೆಂಡತಿ ಆಗಿರ್ಬೋದು, ಅಥವಾ ಅಂಥವ್ರಿಗೆ ಏನಾದರೂ ಹೆರಿಗೆ ಪ್ರಾಬ್ಲಮ್ ಇತ್ತು ಅಂದರೆ, ಅಥವಾ ಮಗಳಿದ್ಲು ಅಂದರೆ ಅವರಿಗೆ ಮದುವೆ ಸಹಾಯಧನ ಆಗಿರ್ಬೋದು. ಸೊ ಎಲ್ಲ ರೀತಿಯ ಸಹಾಯಧನನೂ ಕೂಡ ಈ ಒಂದು ಲೇಬರ್ ಕಾರ್ಡಿಂದ ಪಡ್ಕೊಬೋದು. ಈ ಒಂದು labour card ತುಂಬ ಅಂದರೆ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಈ ಒಂದು labour card ಇನ್ನೂ ಯಾರೆಲ್ಲ ಮಾಡಿಸಿರೋ ಆದಷ್ಟು ಬೇಗನೆ ಮಾಡಿಸಿ. ಇದೊಂದು ಒಳ್ಳೆಯ ಸ್ಕೀಮು, ಒಳ್ಳೆಯ ಉಪಯೋಗ ಆಗೋವಂಥದ್ದು, ಬಡ ಜನರಿಗಂತೂ ತುಂಬಾ ತುಂಬಾ ಉಪಯೋಗ ಆಗುವಂಥದ್ದೊಂದು ಇದು ಅಂತಲೇ ಹೇಳ್ಬೋದು, ಒಂದು ಕಾರ್ಡ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಲೇಬರ್ ಕಾರ್ಡನ್ನ ಆದಷ್ಟು ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ, ಇದರಿಂದ ಸಹಾಯವನ್ನು ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಇದ್ರ ಜೊತೆ ಬಡ ಕುಟುಂಬದವ್ರು ಏನಿರ್ತಾರೆ ಅಂಥವ್ರು ಆಲ್ಮೋಸ್ಟ್ ಮಾಡಿಸ್ಕೊಂಡಿರ್ತಾರೆ ಈ ಒಂದು ಲೇಬರ್ ಕಾರ್ಡನ್ನ. ಅವರು ಮಕ್ಕಳಿಗೆ ಓದಿಸ್ಬೇಕಂದ್ರೆ ತುಂಬ ಅಂದರೆ ತುಂಬಾ ಕಷ್ಟ ಆಗಿರುತ್ತಲ್ವ. ಸೊ ಅಂಥ ಮಕ್ಕಳಿಗೆ ಕೂಡ ಏನಾದರೂ ಒಂದು ಸಹಾಯ ಆಗಬೇಕು ನಮ್ಮ ಒಂದು ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಅಂತ ಹೇಳಿ ಈ ಒಂದು labour scholarship ಅನ್ನೋದನ್ನು ಕೂಡ ತಗೊಂಬಂದಿದ್ದಾರೆ. ಅವರ ಮಕ್ಕಳು ಯಾರ ಹತ್ರ labour card ಇರುತ್ತೆ, ಆ ತಂದೆಯ ಮಗು ಅಥವಾ ಮಗಳು, ಸೊ ಅವರಿಬ್ಬರು ಯಾರಾದರೂ ಆಗಿರ್ಬೋದು, ಸೊ ಅಂಥವರು ಕೂಡ ಸ್ಕಾಲರ್ಶಿಪ್ಗೆ ಅಪ್ಲೈನ ಮಾಡಬೇಕಾಗತ್ತೆ. ಅವರು ಕೂಡ ಇಂತಿಷ್ಟು ಸ್ಕಾಲರ್ಶಿಪ್ ಅಂತಲೂ ಕೂಡ ಬರ್ತಾ ಹೋಗುತ್ತೆ. labour card ಯಾರೆಲ್ಲ ಹೊಂದಿರ್ತೀರಾ, ಇನ್ನೂ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿಲ್ಲ ಅಂತಂದರೆ ಇದು ಆದಷ್ಟು ಬೇಗ ಹೋಗ್ಬಿಟ್ಟು ಅಪ್ಲೈನ ಮಾಡಿ. ಇನ್ನೂ ಏನಾದರೂ ಅಪ್ಲಿಕೇಶನ್ ಹಾಕಬೇಕು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಈ labour card ಒಂದು ಏನೋ ಸ್ಕಾಲರ್ಶಿಪ್ ಯಾವ ಥರ ಅಪ್ಲೈ ಮಾಡಬೇಕು, ಯಾವ ಥರ ಈ ಪ್ರೊಸೀಜರ್ ನಡೆಯುತ್ತೆ ಅನ್ನೋದನ್ನು ಕೂಡ ಸಂಪೂರ್ಣ ಮಾಹಿತಿನ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಈ ಒಂದು ಲೇಬರ್ ಕಾರ್ಡ್ನ ಯಾವ ಥರ ಇದು ಮಾಡೋದು ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಸೊ ಈಗ ನೋಡ್ತಾ ಇರ್ಬೋದು, ನಾನೊಂದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಡಿಸ್ಕ್ರಿಪ್ಷನಲ್ಲಿ ನೀವು ಹೋಗ್ಬಿಟ್ಟು ಕೂಡ ಚೆಕ್ ಮಾಡಿಕೊಂಡು ಆ ಥರ ಒಂದು ಲಿಂಕ್ ಇದು ಮಾಡಿದ್ರೆ ಅಂದರೆ ಆ ಲಿಂಕ್ ಓಪನ್ ಮಾಡಿದ್ರೆ ನಿಮ್ಮ ಬ್ರೌಸರಲ್ಲಿ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅವ್ರದ್ದೇ ಆದ ಕಟ್ಟಡ ಕಾರ್ಮಿಕ ಇಲಾಖೆದೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆ ಒಂದು ವೆಬ್ಸೈಟಲ್ಲಿ ಈಗ ನೋಡ್ತಾ ಇರ್ಬೋದು ನೀವು, ಕ್ರಮ ಸಂಖ್ಯೆ ಇದೆ, ಜಿಲ್ಲೆ ಇದೆ, ಹಾಗೆ ಒಂದು ಡೌನ್ಲೋಡ್ಗಾಗಿ ಇಲ್ಲಿ ಕ್ಲಿಕ್ ಮಾಡಿ ಅನ್ನೋದು ಕೂಡ ಒಂದು ಆಪ್ಷನ್ ಇದೆ. ಇಲ್ಲಿ ಹೆಚ್ಚು ಕಮ್ಮಿ 30 ಜಿಲ್ಲೆಗಳನ್ಸುತ್ತೆ. ಸೊ ಈಗ ನೋಡ್ತಾ ಇರ್ಬೋದು, ನಮ್ಮ ಎಲ್ಲ ಜಿಲ್ಲೆಗಳ ಹೆಸರು ಕೂಡ ಇಲ್ಲಿದೆ, ಸಿಗ್ತಾ ಇದೆ. ಸೊ ಇಷ್ಟು ಜಿಲ್ಲೆಗಳಿದೆ. ಇಷ್ಟು ಜಿಲ್ಲೆಗಳಲ್ಲಿ ನೀವು ಯಾವುದಾದ್ರೂ ಒಂದು ಜಿಲ್ಲೆಯಲ್ಲಿದ್ದು ನಿಮಗೆ ಇನ್ನೂ ಹಣ ಬಂದಿಲ್ಲ ಅಂತಂದರೆ ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಆ ಒಂದು ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇಲ್ಲಿ 30 ಜಿಲ್ಲೆಗಳ ಹೆಸರನ್ನು ಮತ್ತು ನಂಬರನ್ನು ಕೊಟ್ಟಿದ್ದಾರೆ. ಅಲ್ಲಿ ಪಕ್ಕದಲ್ಲಿರುವಂಥ ಡೌನ್ಲೋಡ್ಗಾಗಿ ಇಲ್ಲಿ ಕ್ಲಿಕ್ ಮಾಡಿ ಅಂತೇಳಿ ಒಂದು ಆಪ್ಷನ್ ಇದೆಯಲ್ಲ, ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಒಂದೆರಡು ಆಪ್ಷನ್ ತೋರಿಸುತ್ತೆ, ಬ್ರೌಸರ್ ಮತ್ತು ಏನು ಅಡೋಬ್ ಅಂತೇಳಿ. ಸೊ ನನ್ನ ಹತ್ರ ಅಡೋಬ್ ಇದ್ದಿದ್ದರೆ ನಾನು ಅಡೋಬ್ ಓಪನ್ ಮಾಡಿಕೊಂಡೆ. ಆಮೇಲೆ ಇದೇನೋ ಸಮಥಿಂಗ್ ಪ್ರಾಬ್ಲಮ್ ಆಗಿರೋದು ಮತ್ತೆ ಬ್ಯಾಕ್ ಬಂದುಬಿಟ್ಟು ಬ್ರೌಸರಲ್ಲೇ ನಾನು ಓಪನ್ ಮಾಡಿಕೊಂಡೆ ಅದನ್ನು. ಈಗ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಇಶ್ಯೂ ಆಗಿರೋದ್ರಿಂದ ಅದು ಅಡೋಬಲ್ಲೇ ಓಪನ್ ಆಗ್ತಿಲ್ಲ. ಸೊ ನಾನು ಮತ್ತೆ ಬಂದುಬಿಟ್ಟು ಕ್ರೋಮಲ್ಲೇ ಓಪನ್ ಮಾಡಿಕೊಂಡೆ ಅದನ್ನು. ಇಲ್ಲಿ ನನ್ನ ಜಿಲ್ಲೆ ಬಂದುಬಿಟ್ಟು ಶಿವಮೊಗ್ಗ ಆಗಿರೋದ್ರಿಂದ ನಾನು ಶಿವಮೊಗ್ಗನೇ ಇಲ್ಲಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮತ್ತೆ ಅಲ್ಲಿ ಹೋಗಿ ಮಾಡಿದ ತಕ್ಷಣ ಮೇಲ್ಗಡೆ ನಿಮಗೆ ಫೈಲ್ ಡೌನ್ಲೋಡೆಡ್ ಅಂತ ಬರುತ್ತೆ. ಅಲ್ಲಿ ಮೇಲ್ಗಡೆ ನಿಮಗೆ ಓಪನ್ ಅಂತ ಕೂಡ ಆಪ್ಷನ್ ತೋರಿಸ್ತಿದೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂತಂದರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಇಲ್ಲೂ ಕೂಡ ಅಷ್ಟೇ ನಿಮ್ಮ ಒಂದು ನಂಬರ್ಸು, ಹಾಗೆ ನಿಮ್ಮ ಎಜುಕೇಷನ್ ನಂಬರ್ ಬರುತ್ತೆ, ರಿಜಿಸ್ಟ್ರೇಷನ್ ನಂಬರ್ ಕೂಡ ಬರುತ್ತೆ. ಸೊ ಎಲ್ಲ ರೀತಿಯ ಒಂದು ಅಪ್ಲಿಕೇಶನ್ ಅಂದರೆ ಆ ಒಂದು ಹೆಸರಲ್ಲಿ ಏನೇನಿರುತ್ತೆ, ಏನೋ ನಂಬರ್ಗಳಾಗಿರ್ಬೋದು, ರಿಜಿಸ್ಟ್ರೇಷನ್ ರೆಫರೆನ್ಸ್ ನಂಬರ್ ಅಂತ ಆಗಿರ್ಬೋದು, ಅಥವಾ ನಿಮ್ಮ ಒಂದು ನೇಮ್ ಆಗಿರ್ಬೋದು, ಮತ್ತು ನಿಮ್ಮ ಒಂದು ಜಿಲ್ಲೆ ಆಗಿರ್ಬೋದು, ಎಲ್ಲದನ್ನು ಕೂಡ ಅಲ್ಲಿ ಮೆನ್ಷನ್ ಕೂಡ ಮಾಡಿರ್ತಾರೆ. ಆ ಒಂದು ಲಿಸ್ಟಲ್ಲಿ ನಿಮ್ಮ ಹೆಸರು ಏನಾದರೂ ಇತ್ತು ಅಂತಂದರೆ ದಯವಿಟ್ಟು ಹೋಗಿಬಿಟ್ಟು ನೀವೇನು ಮಾಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇದರಿಂದ ನೀವು ಚೆಕ್ ಮಾಡ್ಕೋಬೋದು, ಏನು ನಿಮ್ಮ ಹೆಸರು ಇದೆಯಾ ಇಲ್ವಾ, ನಿಮಗೇನಾದರೂ ಏನು ನಿಮ್ಮ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದಾಗ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂಥೇಳಿ ಈ ಒಂದು ಲಿಂಕಿಂದ ನೀವು ತಿಳ್ಕೊಬೋದು. ಅದನ್ನು ಕೂಡ ಏನೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ ನಿಮ್ಮ ಒಂದು ಹೆಸರು ಇದೆಯಾ ಇಲ್ಲ ಅಂತೇಳಿ. ಹೆಚ್ಚು ಕಮ್ಮಿ ತುಂಬ ಅಂದರೆ ತುಂಬ ಜನದ ಹೆಸರುಗಳು ಕೂಡ ಇದೆ. ಆ ಹೆಸರಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತೇಳಿ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಬಿಟ್ಟು ನೀವೇನು ಮಾಡಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಇದೇ ತಿಂಗಳು ಅಕ್ಟೋಬರ್ 15 ಒಳಗಡೆ, 15 ಒಳಗಡೆ ನೀವು ಈ ಒಂದು ಕೆಲಸವನ್ನು ಮಾಡಬೇಕು ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಲೇಬರ್ ಕಾರ್ಡಿಂದ ಬಂದು, ಅಂದರೆ ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಬಂದಿರೋ ಅಪ್ಡೇಟ್ ಏನಪ್ಪ ಅಂತಂದರೆ, ನಿಮ್ಮ ಒಂದು ಏನು ಬ್ಯಾಂಕ್ ಖಾತೆ ಇರುತ್ತಲ್ವ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಇರುತ್ತಲ್ಲ, ಆ ಒಂದು ಅಕೌಂಟ್ಗೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನ ನೀವು ಲಿಂಕ್ ಮಾಡಿಸ್ಬೇಕಾಗತ್ತೆ. ಆ ಒಂದು ಕಾರಣ ಮಾಡಿಸಿಲ್ಲ ಅಂತೇಳಿ ನಿಮ್ಮ ಒಂದು labour card ಕ್ಯಾನ್ಸಲ್ ಆಗಿರೋವಂಥದ್ದು, labour card scholarship cancel ಆಗಿರೋವಂಥದ್ದು. ಅದ್ರ ಜೊತೆ ಕೂಡ ಇವೆಲ್ಲನೂ ತೊಗೊಂಡು ಏನು ಲಿಂಕ್ ಮಾಡಿಸಿರ್ತೀರ, ಲಿಂಕ್ ಮಾಡಿಸಿದ್ಮೇಲೆ ನಿಮ್ಮ ಹತ್ತಿರದಲ್ಲಿರುವಂಥ ಕಾರ್ಮಿಕ ಕಟ್ಟಡ ಇಲಾಖೆಗೆ ಹೋಗ್ಬಿಟ್ಟು ಆ ಒಂದು ಫೈಲ್ನ, ಅಂದರೆ ನೀವೇನು ಲಿಂಕ್ ಮಾಡಿಸಿರ್ತೀರಲ್ವ, ಸೊ ಅದನ್ನು ನೀವು ಅಪ್ಲಿಕೇಶನ್ ನೀವು ಅಲ್ಲಿ ಹೋಗ್ಬಿಟ್ಟು ಕೊಡಬೇಕಾಗತ್ತೆ. ಅಲ್ಲಿ ಕೊಟ್ಟಾದಮೇಲೆ ಅವರು ನೆಕ್ಸ್ಟ್ ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಸೊ ಈ ರೀತಿಯಾಗಿ ನಿಮಗೆ ಏನು ಈ ಒಂದು ಕಾರಣದಿಂದಲೇ ನಿಮಗೆ ಸ್ಕಾಲರ್ಶಿಪ್ ಡಿಲೇ ಆಗಿದೆ, ಸಾರಿ ಸ್ಕಾಲರ್ಶಿಪ್ ಕ್ಯಾನ್ಸಲ್ ಆಗಿದೆ ಅಂತೇಳಿ ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಬಂದಿರೋ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಸ್ಕಾಲರ್ಶಿಪ್ ಬಂದಿಲ್ಲ ಅಂಥೇಳಿ ಟೆನ್ಷನ್ ತೊಗೊಂಡಿರ್ತೀರ ಅಥವಾ ಬಂದಿಲ್ಲ ಅಂತೇಳಿ ಥಿಂಕ್ ಮಾಡ್ತಾಯಿದ್ರ, ಸೊ ಅಂಥವ್ರಿಗೆ ಇದೊಂದು ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಅವರೇ ಕೂಡ ಸೊಲ್ಯೂಷನ್ ಕೂಡ ಹೇಳಿದ್ದಾರೆ ಏನು ಸೊಲ್ಯೂಷನ್ ಮಾಡಬೇಕು ಅಂತೇಳಿ. ಸೊ ಅದನ್ನು ನೀವು ಅಕ್ಟೋಬರ್ 15ನೇ ತಾರೀಕು ಒಳಗಡೆನೇ ನೀವು ಈ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ಈ ಒಂದು ಸ್ಕಾಲರ್ಶಿಪ್ ತುಂಬ ಅಂದರೆ ತುಂಬಾ ಉಪಯೋಗ ಆಗಿರೋದ್ರಿಂದ ಯಾರೆಲ್ಲ ಇನ್ನೂ labour card ಮಾಡಿಸಿಲ್ಲ, ದಯವಿಟ್ಟು ಹೋಗ್ಬಿಟ್ಟು ಲೇಬರ್ ಕಾರ್ಡನ್ನ ಮಾಡಿಸಿ. ಹಾಗೆ ಜೊತೆಗೆ ಏನು ಈ ಒಂದು ಸ್ಕಾಲರ್ಶಿಪ್ ಉಪಯೋಗನ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಬರೀ ಸ್ಕಾಲರ್ಶಿಪ್ ಮಾತ್ರ ಅಲ್ಲ, ಎಲ್ಲ ರೀತಿಯ ಸ್ಕಾಲರ್ಶಿಪ್ನ ಕೂಡ ನೀವು ಉಪಯೋಗನ ಪಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾರಾದರೂ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಕಾಯ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ.